ನಾವು ನೋಡಿಲ್ಲ, ಅಮಿತ್ ಶಾ ಅವರು ಪಾರ್ಲಿಮೆಂಟದಲ್ಲಿ ಹೇಳಿಕೆ ಕೊಟ್ಟರು. ಹೇಳಿಕೆ ಕೊಟ್ಟಂಥ ಟೈಮಲ್ಲಿ ಯಾವ ರೀತಿ ಕಟ್ ಪೇಸ್ಟ್ ಕಟ್ ಪೇಸ್ಟ್ ಮಾಡ್ಕೊತ ಬಂದರು. ಈ ವಿಚಾರ ಕೂಡ ನಾನು ಕೂಡ ಯಡಿಯೂರಪ್ಪ ಅವರು ಕೂಡ ಒಂದ್ಸರಿ ಮುಖ್ಯಮಂತ್ರಿ ಇದ್ದಂಥ ಟೈಮಲ್ಲಿ ವಿಧಾನಸೌಧದಲ್ಲಿ ಅಲ್ಲೇ ಕ್ಲೀನ್ ಮಾಡೋಕೆ ಹೋದಂಥ ಟೈಮಲ್ಲಿ ಏನೋ ಅಪ್ಪಣ ಕ್ಲೀನ್ ಮಾಡೋಕೆ ಹೋದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ತೆಗೆದಿಟ್ಟಾರಂದೇಳಿ ಅವರೇ ಎಲ್ಲ ಒಂದು ಕಡೆ ಬಂದು ಆ ಗೊಂದಲ ಸೃಷ್ಟಿ ಮಾಡಿ ಅವರೇ ನಾಟಕ ಮಾಡಿ, ಯಾರ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ನ ರೀ ಈ ಜನ್ಮಲ್ಲ ಸೂರ್ಯಚಂದ್ರ ಇರೋ ತನಕ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಫೋಟೋ ಅಲ್ಲ ರೀ, ಅವ್ರ ಹತ್ರ ಹೋಗಿ ನಿಂತು ನಿಲ್ಲಂಥ ಶಕ್ತಿ ಕೂಡ ಯಾರು ಇಲ್ಲ ರೀ.
ಸರ್, ಈಗ ನಿಮ್ಮ ಈ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಬಿಜೆಪಿ ಪಕ್ಷದ ವತಿಯಿಂದ ಆಗ್ತಾ ಇರುವಂತದ ಅಥವಾ ಬಂಡಾಯ ನಾಯಕರುಗಳು ಇನ್ನೊಂದ್ ಕಡೆ ಶುರು ಮಾಡ್ತಾರ?
ನೋಡ್ರಿ ಸರ್, ಯಾವುದೇ ರೀತಿಯಲ್ಲಿ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಂಡಾಯಗಳು ಅನ್ನಂಥ ವಿಚಾರ ಬಂದಂಥ ಟೈಮಲ್ಲಿ, ಪಾರ್ಟಿ ಅಂದು ಬಂದಂಥ ಟೈಮಲ್ಲಿ ಎಲ್ಲರೂ ಕೂಡ ಒಂದೇ, ಎಲ್ಲರೂ ಕೂಡ ಒಂದೇ, ಅದರಲ್ಲಿ ಬೇರೆ ಪ್ರಶ್ನೆ ಇಲ್ಲ. ಪಾರ್ಟಿ ಅನ್ನಂತ ಬಂದಂಥ ಟೈಮಲ್ಲಿ ಕೂಡ ಪಾರ್ಟಿ ಯಾವತ್ತೂ ಕೂಡ ಬೇರೆ ಬೇರೆ ವಿಂಗಡಣೆ ಆಗಿಲ್ಲ, ಗುಂಪುಗಳು ಕೂಡ ಆಗಿರಲಿಲ್ಲ. ನಾವೆಲ್ಲರೂ ಕೂಡ ಪಾರ್ಟಿ ಅಂದು ಬಂದಂಥ ಟೈಮಲ್ಲಿ ಎಲ್ಲರೂ ಕೂಡ ಒಂದಾಗಿ ಪಾರ್ಟಿಗೆ ಸಲುವಾಗಿ ಕೆಲಸ ಮಾಡ್ತೀವಿ, ಪಾರ್ಟಿನ ಅಧಿಕಾರ ತರುವಂಥ ಕೆಲಸ ಮಾಡ್ತೀವಿ. ಜೊತೆಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರು ಕೂಡ ಆಲ್ರೆಡಿ ಹೈಕಮಾಂಡರ್ ಕೂಡ ಆಲ್ರೆಡಿ ಕರೆಸಿದಾರ, ಮಾತಾಡಿದಾರ. ಆದಷ್ಟು ಶೀಘ್ರದಲ್ಲೇ ಅದು ಸರಿ ಹೋಗುವಂಥ ಕೆಲಸ ಕೂಡ ಆಗುತ್ತೆ.
ಸೊ ಪ್ರತ್ಯೇಕವಾಗಿ ಸಭೆಗಳನ್ನು ಮಾಡ್ತಾ ಇದ್ದಾರೆ ಯತ್ನಾಳ್ ಒಂದು ಟೀಮು, ವಿಜಯೇಂದ್ರ, ನೀವು ಯಾವ ಟೀಮಲ್ಲಿ ಇರ್ತೀರಾ?
ಇಲ್ಲ, ಇನ್ನು 10 ದಿನದಲ್ಲಿ ಸರಿ ಆಯ್ತು.
ನೋಡ್ರಿ, ನಾನು ಭಾರತೀಯ ಜನತಾ ಪಾರ್ಟಿ ಟೀಮ್ ರೀ, ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಟೀಮ್ ಅಷ್ಟೇ ಆಗಲಿ, ನಾವು ಯಾವುದೇ ಟೀಮಲ್ಲಿ ಅನ್ನೋ ಅಂತಾರಲ್ರಿ.
ಅಲ್ಲ, ಅಲ್ಲಿ ಬೇರೆ ಬೇರೆ ಇರ್ತೀರಾ ಸರ್?
ಯತ್ನಾಳ್ ಅವರು ಕೂಡ ಯಾವುದೇ ಟೀಮ್ಗೆ ಸೇರಿದಂಥ ಮಂದಿ ಅಲ್ಲ ರೀ ಅವರು. ಪಾರ್ಟಿ ವಿರುದ್ಧವಾಗಿ ಯತ್ನಾಳ್ ಅವರು ಅಲ್ಲ ರೀ. ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಕೂಡ, ಅವ್ರು ಕೂಡ ಸೀನಿಯರ್ ಮೋಸ್ಟ್ ಲೀಡರ್ ಇದ್ದಾನ, ಕೇಂದ್ರದಲ್ಲಿ ಇವತ್ತು ವಾಜಪೇಯಿ ಸರ್ಕಾರದಲ್ಲಿ ಮಂತ್ರಿಯಾಗಿ ಕೂಡ ಕೆಲಸ ಮಾಡಿದಾನ. ಎಲ್ಲೋ ಒಂದು ಕಡೆ ಅವ್ರಿಗೆ ಎಲ್ಲೋ ಒಂದು ಕಡೆ ಅಸಮಾಧಾನ ಇರೋ ಕಾರಣ ಆಲ್ರೆಡಿ ನಾಯಕರು ಡೆಲ್ಲಿ ಕೂಡ ಹೋಗಿ ಮಾತಾಡ್ಕೊಂಡ್ ಬಂದಿದ್ದಾರೆ. ಆದಷ್ಟು ಬೇಗನೆ ಅಂದರೆ ಯತ್ನಾಳ್ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟ ನಂತರ ಕೂಡ ಅವರೆಲ್ಲರೂ ಕೂಡ ಏನು ಕ್ಲಾರಿಫಿಕೇಶನ್ ಕೊಡಬೇಕು ಕೊಟ್ಟಿದ್ದಾರೆ. ಕೊಟ್ಟಿದ ನಂತರ ಕೂಡ ಇದನ್ನು ಸರಿಪಡಿಸೋಂಥ ಕೆಲಸ ರಾಷ್ಟ್ರೀಯ ನಾಯಕರು ಮಾಡಬೇಕಾಗಿದೆ. ಆದಷ್ಟು ಶೀಘ್ರದಲ್ಲೇ ಕರೆಸ್ತಾರ, ಮಾತಾಡ್ತಾರ, ಸರಿ ಮಾಡ್ತಾರೆ.
ಸರ್, ರಾಜ್ಯಾಧ್ಯಕ್ಷ ವಿಜೇಂದ್ರ ವಿರುದ್ಧ, ಸರ್, ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ವಿರುದ್ಧ ಇರುವಂತದ್ದ ಯತ್ನಾಳ್ ಅವರು ಪಕ್ಷದ ವಿರುದ್ಧ ಇರುವಂತದ್ದ?
ಆಯ್ತು ಸರ್, ಆಯ್ತು ಸರ್, ಆಯ್ತು. ಅದೆಲ್ಲ ಸರಿ ಮಾಡ್ತಿದ್ರಿ
ಅಲ್ರಿ, ಅದೆಲ್ಲ ಕೂಡ ಸರಿ ಮಾಡ್ತಾರ್ರಿ.
ಅಲ್ಲ, ಯಾವ ವಿರುದ್ಧ ಇರೋ ಅರ್ಥ ಆಗ್ತಾ ಇಲ್ಲ.
ಇವತ್ತು ನೋಡ್ರಿ, ಇದೆಲ್ಲ ಕೂಡ ಲಿಂಕ್ ರೀ.
ತಾವು ನೋಡಿದ್ರೆ ಇವ್ರ
ಆಯ್ತು ಸರ್,
ಪಾರ್ಟಿ ವ್ಯಕ್ತಿ, ವ್ಯಕ್ತಿ ಪಾರ್ಟಿ, ವ್ಯಕ್ತಿ ಪಾರ್ಟಿ ಆದಂಥ ಟೈಮಲ್ಲಿ ಪಾರ್ಟಿ ಇದ್ರೆ ವ್ಯಕ್ತಿ, ವ್ಯಕ್ತಿ ಇದ್ರೆ ಪಾರ್ಟಿ ಇರೋ ಎಲ್ಲ ಕೂಡ ಸರಿ ಮಾಡುವಂಥ ಕೆಲಸ ಮಾಡ್ತಾರೆ.
ರಾಜ್ಯಾಧ್ಯಕ್ಷ ಸರ್, ಸರ್, ಈಗ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಾವು ಸ್ಪರ್ಧಿನಾ
ಧನ್ಯವಾದಗಳು ಹೇಳಿ ಸರ್.
ಹೇಳಿದ್ರಲ್ಲ ಬಿಜೆಪಿ ಪರ ಅಂತ.
ಸರ್?
ಭಾರತೀಯ ಜನತಾ ಪಾರ್ಟಿ ಬಣ ಸರ್.
ಸರ್, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಾವು ಆಕಾಂಕ್ಷಿನಾ
ಅದು ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅಂತ ಹೇಳಿ ಸರ್.
sir?
Thank you, thank you sir, thank you, thank you sir, thank you, thank you, thank you
Sir,
ಧನ್ಯವಾದಗಳು,
sir, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಾವು ಆಕಾಂಕ್ಷಿ ಇದ್ದೀರಾ?
sir.
ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಾವು ಆಕಾಂಕ್ಷಿ ಇದ್ದೀರಾ?
ಆಯ್ತು, ಮತ್ತೆ ಹೇಳ್ಬೇಕಾ ಸರ್? ಮತ್ತೆ ಆಲ್ರೆಡಿ ಹೇಳಿಬಿಟ್ಟಿನಿ.
ಈಗ ಇನ್ನೊಂದ್ಸಲ ಅಲ್ಲ, ಈಗ ಎಲ್ಲ ಬೆಳವಣಿಗೆಗಳಾದ್ಮೇಲೆ
ಓಹೋ, ಇದು ಅಲ್ಲ ಅಲ್ಲ, ಭಗವಂತ ಚಾಮುಂಡೇಶ್ವರಿ ತಾಯಿ ಯಾರ್ಯಾರು ಎಷ್ಟೆಷ್ಟು ಕೊಡಬೇಕೋ ಕೊಟ್ಟೇ ಕೊಡ್ತಾಳ. ಹಂಗಾಗಿ ಇವತ್ತು ಪುನಃ ಆಲ್ರೆಡಿ ನಾನು ಏನು ಹೇಳ್ಬೇಕಾದ್ರೆ ಹೇಳ್ಬಿಟ್ಟಿದ್ದೀನಿ. ಜನರೆಲ್ಲರಿಗೂ ನೋಡಿದ್ದಾರೆ, ಹಳೆ ಸುದ್ದಿ ಆಗಿದೆ. ಮತ್ತೆ ಅದನ್ನು ಪುನಃ ಹೊಸದು ಮಾಡೋಕ್ಕೆ ಇಷ್ಟ ಇಷ್ಟಿಲ್ಲ.
ಸರ್, ಎಲ್ಲ ಬೆಳವಣಿಗೆ ಆದ್ಮೇಲೆ ಹೈಕಮಾಂಡ್ ಅವರು ನೋಟಿಸ್ ಕೊಟ್ಟ ಮೇಲೆ, ಅಲ್ಲ, ಹೈಕಮಾಂಡ್ ಅವ್ರು
ಪಾರ್ಟಿ ಎಲ್ಲ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ
ಧನ್ಯವಾದ ಹೇಳಿ ಸರ್.
ಹೇಳಿದ ಮೇಲೂ ತಾವು ಆಕಾಂಕ್ಷಿ ಇದ್ದೀರಾ ಅಂತ ಹೇಳಿ.
ಸರ್, ಪಾರ್ಟಿ ಎಲ್ಲ ಕೂಡ ಗಮನಿಸ್ತಾ ಇದೆ.
ಧನ್ಯವಾದ.
ಯಾರು ಎಷ್ಟು ತೂಕ
ಧನ್ಯವಾದಗಳು ಅಂತ ಯಾರು?
ಇವರೇ ಬಿಡ್ಬೇಕು.
ಇದ್ದಾರೋ ಅವ್ರಿಗೆ ಆ ಸ್ಥಾನಮಾನ ಕೊಡುವಂಥ ಕೆಲಸ ಮಾಡ್ತಿದ್ವಿ.
ಧನ್ಯವಾದಗಳು ಅಂತ ಹೇಳಿ ಸರ್.
ಎಲ್ಲರಿಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.